ದೇವನಹಳ್ಳಿ ಪಟ್ಟಣದ ಕೋಡಿಮಂಚೇನಹಳ್ಳಿಯ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆದ ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋ- ಆಪರೇಟಿವ್ ಲಿಮಿಟೆಡ್ ಸಂಘದ 2024-25ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ಸಮಾಜದ ಯಾವುದೇ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರೂ ಬಸವಾದಿ ಶಿವಶರಣರ ಆದರ್ಶಗಳನ್ನು ತಮ್ಮ ವ್ಯಕ್ತಿತ್ವದಲ್ಲಿ ಅಳವಡಿಸಿಕೊಂಡು ಅರ್ಥಪೂರ್ಣ ಜೀವನ ನಡೆಸಿ ಸಮಾಜದ ಏಳಿಗೆಗಾಗಿ ಎಲ್ಲರೂ ಒಮ್ಮತದಿಂದ ಒಗ್ಗೂಡಬೇಕು ಹಾಗೂ ಸಂಘದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹೆಚ್ಚಾಗಿ ವ್ಯವಹರಿಸಿ ಎಂದು ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋ- ಆಪರೇಟಿವ್ ಲಿಮಿಟೆಡ್ ಅಧ್ಯಕ್ಷ ನಾಗಭೂಷಣ್ ಹೇಳಿದರು.
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲವಯ್ಯ ಎಂಬ ಶ್ರೇಷ್ಠ ಸಂದೇಶಗಳನ್ನ ಈ ಜಗತ್ತಿಗೆ ಸಾರಿದ ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ಸಿದ್ಧಗಂಗೆಯ ಪರಮಪೂಜ್ಯರನ್ನ, ಅಖಿಲ ಭಾರತ ವೀರಶೈವ ಮಹಾಸಭಾದ ಸಂಸ್ಥಾಪಕರಾದಂತಹ ಹಾನಗಲ್ಲ ಗುರುಕುಮಾರೇಶ್ವರನ್ನ ಎನ್ನ ಹನುಮಂದಿರದಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ಆಂತರಿಕ ಕಚ್ಚಾಟ, ನಾನವನಲ್ಲ ನಾನವನಲ್ಲ, ನಾನು ಬರೆಯಲ್ಲ ಅಂತ. ಅದಕ್ಕೆ ಮತ್ತೆ ನಮ್ಮ ಜನಸಂಖ್ಯೆ ಜಾಸ್ತಿ ಆಗ್ಬೇಕಾದ್ರೆ ನಾವು ಅಖಂಡತೆಯನ್ನ ಕಾಪಾಡಬೇಕು. ಅದಕ್ಕೆ ವೀರಶೈವ ಮಹಾಸಭಾ ನಿನ್ನ ಒಂದು ಗಟ್ಟಿ ನಿಲುವು ಅಂತ ಅಂಡಿದೆ. ಏನು ಎಲ್ಲ ಉಪಜಾತಿಗಳು ಯಾವ ಸಂಘ ಸಂಸ್ಥೆಗಳಿದೆ, ಉಪಜಾತಿಗಳ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರನ್ನ ವೀರಶೈವ ಮಹಾಸಭಾದ ಅಡಿಯಲ್ಲಿ ತಂದು ಅವರಿಗೆ ಉಪಾಧ್ಯಕ್ಷರ ಹುದ್ದೆಯನ್ನು ಕೊಟ್ಟು ರಾಜ್ಯ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ದೇಶದಲ್ಲಿರೋ ಎಲ್ಲಾ ಸಂಘಟನೆಗಳನ್ನು, ಜನಾಂಗದ ಸಂಘಟನೆಗಳನ್ನ ವೀರಶೈವ ಮಹಾಸಭಾದ ಅಡಿಯಲ್ಲಿ ತರಬೇಕು ಅಂತ ಆ ಕಾರ್ಯನೂ ಸಹ ಯಶಸ್ವಿ ಆಗುತ್ತೆ. ನಿನ್ನೆ ಕಾರ್ಯಕ್ರಮ 1000ಕ್ಕೂ ಹೆಚ್ಚು ಮಠಾಧೀಶ.
ಚರ್ಚೆಗಳ ಮುಖಾಂತರ ಉದಯ ಆಯಿತು. ಇವತ್ತಿನ ಲೆಕ್ಕ ಪರಿಶೋಧನೆ ಮತ್ತು ಅಕೌಂಟ್ಗಳು, ಡೆಪಾಸಿಟ್ಗಳು ಮತ್ತು ಇದನ್ನೆಲ್ಲ ಬ್ಯಾಂಕ್ ವ್ಯವಹಾರಗಳನ್ನು ನೋಡಿದ್ರೆ ಸಂಸ್ಥೆ ಉನ್ನತ ಮಟ್ಟದಲ್ಲಿ ನಡೀತಾ ಇದೆ. ನಿಮ್ಮೆಲ್ಲರ ಸಹಕಾರ, ಸದಸ್ಯರು ಏನೇ ವ್ಯವಹಾರ ಮಾಡಬೇಕಾದ್ರೂ ಸಮಾಜದ ಬಂಧುಗಳು ನಮ್ಮ ನಂದೀಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮುಖಾಂತರದಲ್ಲಿ ಮಾಡಿದ್ರೆ ಇನ್ನೂ ಉತ್ತಮವಾಗಿ ಬೆಳೀತದೆ. ಈ ಸಹಕಾರ ಕ್ಷೇತ್ರದಲ್ಲಿ ಸದಸ್ಯರು ಆಗೋದು ಮುಖ್ಯ ಅಲ್ಲ, ನೀವೆಲ್ಲರೂ ಒಬ್ಬೊಬ್ಬರು 10-10 ಜನ ಸದಸ್ಯರುಗಳನ್ನ ಮಾಡಿ ನೋಂದಣಿ ಮಾಡಿ ಎಲ್ಲಿ ಹೊರಗಡೆ ಏನೇ ಮಾಡಿದ್ರು ಡೆಪಾಸಿಟ್ಟು ಎಲ್ಲನೂ ಮಾಡಿಸಿ ಮತ್ತು ಪಿಗ್ಮಿ ಕಲೆಕ್ಷನ್ನು ಇಂಥವನ್ನೆಲ್ಲನೂ ಮಾಡಿದ್ರೆ ಈ ಸಂಘ, ಈ ಒಂದು ನಂದೀಶ್ವರ ಕೋಆಪರೇಟಿವ್ ಸೊಸೈಟಿ ಉತ್ತಮವಾಗಿ ಮುಂದುವರಿಯೋದಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಸಿಕ್ಕಿದಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ಮತ್ತೆ ನೀವು ನಮ್ಮದು ಅನ್ನೋದು ಬರಬೇಕು. ದೇವನಹಳ್ಳಿ ತಾಲೂಕು ನಮ್ಮ ಸಮಾಜ ಏನಿದೆ, ಸಮಾಜದ ಎಲ್ಲ ವರ್ಗದ ಬಂಧುಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಬೇಕು. ಆವಾಗ ಮಾತ್ರ ಈ ಸಂಘ ಏಳಿಗೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ತಪ್ಪುಗಳು ಬರ್ತವೆ, ಅದನ್ನು ನಾವು ತಿದ್ದಿ ಮುಂದೆ ಹೋಗುವಂತ ಹೇಳಿ ಅವಕಾಶಗಳು ನಿಮ್ಮಿಂದ ಸಲಹೆ ಸೂಚನೆಗಳು ಬರಬೇಕು. ಈ ಒಂದು ನಂದೀಶ್ವರ ಕೋಆಪರೇಟಿವ್ ಸೊಸೈಟಿ ಉನ್ನತವಾಗಿ ನಡ್ಕೊಂಡು ಹೋಗ್ಬೇಕು ಅಂದರೆ ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತೆ ಸಪೋರ್ಟ್ ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ನನಗೆ
ಸಭೆಯಲ್ಲಿ ಸಂಘದ ವತಿಯಿಂದ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.